ನಮಸ್ಕಾರ, Vijayashakti News ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಪೊಲೀಸ್ ಮತ್ತು ರಾಮದುರ್ಗ ಉಪವಿಭಾಗ ಸವದತ್ತಿ ಪೊಲೀಸ್ ವಿಭಾಗ ಮುನವಳ್ಳಿ ಪೊಲೀಸ್ ಉಪಠಾಣೆ ಮುನವಳ್ಳಿ ಪಟ್ಟಣದಲ್ಲಿ ಶಾಂತಿ ಸಭೆಯನ್ನು ಕರೆದು ಗಣೇಶ್ ಹಾಗೂ ಈದ್ ಮಿಲಾದ್ ಹಬ್ಬದ ಸಲುವಾಗಿ ಪೂರ್ವಭಾವಿ ಶಾಂತಿ ಸಭೆಯನ್ನು ಕರೆದು ಜನರಲ್ಲಿ ಜಾಗೃತಿ ವಹಿಸುವಂತೆ ಸೂಚನೆಗಳನ್ನು ಮತ್ತು ಸಲಹೆಗಳನ್ನು ಸವದತ್ತಿ ಪೊಲೀಸ್ ಇಲಾಖೆಯ ದಕ್ಷ ಅಧಿಕಾರಿಗಳು ಆದಂತಹ ಧರ್ಮಟ್ಟಿ ಹಾಗೂ ರಾಮದುರ್ಗದಿಂದ ಆಗಮಿಸಿದ ಡಿವೈಎಸ್ಪಿ ಆದಂಥ ಚಿದಂಬರ್ ಮಡಿವಾಳರ್ ಅವರು ಕೂಡಿ ಜನರಲ್ಲಿ ಜಾಗೃತಿ ಮತ್ತು ಒಳ್ಳೆಯ ಸೂಚನೆಗಳನ್ನು ವ್ಯಕ್ತಪಡಿಸಿದರು. ನಮ್ಮ ಸೇವೆ ನಿಮ್ಮ ಸೇವೆ ಯಾವಾಗಲೂ ನಾವು ನಿಮ್ಮ ಜೊತೆಗೆ ಇರುತ್ತೇವೆ, ಸಹಕಾರ ಕೊಡುತ್ತೇವೆ ಎಂದು ಜನರಿಗೆ ಭರವಸೆಗಳನ್ನು ನೀಡಿದರು. ಊರಿನ ಹಿರಿಯರಾದ ಅಂಬರೀಷ್ ಯಲಿಗರ್, ಮಿರಾಸಾಬ್ ವಟ್ನಳ್, ಬಶೀರ್ ಬೈರಾಕದರ್, ನಾಗಪ್ಪ ಕಾಮನ್ನವರ್, ಸಮೀದ್ ಹುಕ್ಕೇರಿ ಮತ್ತು ಪುರಸಭೆಯ ಅಧಿಕಾರಿಗಳಾದ ತಿಮ್ಮನ್ನವರ್, ಸುಭಾಸ್ ಗಿದಿಗೌಡ್ರ್, ಶ್ರೀಶೈಲ್ ನೇಗಿನಹಾಳ್, ರಾಜು ಚಂದರ್ಗಿ ಮತ್ತು ಊರಿನ ಹಿರಿಯರು ಯುವಕರು ಕೂಡ ಭಾಗಿಯಾಗಿದ್ದರು. ವರದಿಗಾರರು ಭಾಗ್ಯ ಹುರುಳಿ, Vijayashakti News.
ಇಡೀ ಜಗತ್ತಿನಾಗ ಶಾಂತಿ ಎಲ್ಲಿ ನೆಲೆಸೈತಪ್ಪ ಅಂತಂದ್ರೆ ಇದು ಭಾರತದಾಗ. ಭಾರತ ಬಿಟ್ಟರೆ ಎಲ್ಲಿ ಶಾಂತಿ ಇಲ್ಲ. ಆಯ್ತು, ನೀವು ನೋಡಾಕತ್ತೀರಿ ಪ್ರತಿಯೊಂದು ದೇಶದಾಗ ನೋಡಿರಿ ನೀವು, ಈಗ ಗಲ್ಫ್ ಕಂಟ್ರೀಸ್ ನೋಡಾಕತ್ತೀರಿ ನೀವು, ಎಷ್ಟು ಉಗ್ರವಾದಿಗಳು, ಎಷ್ಟು ಸಣ್ಣ ಸಣ್ಣ ಮಕ್ಕಳು, ಎಷ್ಟು ಹೆಣ್ಣು ಮಕ್ಕಳು, ಸಣ್ಣ ಮಕ್ಕಳು ಇದಾಗ ಹತರಾಗುತ್ತಿದ್ದಾರೆ. ಆದ್ರೆ ನಮ್ಮ ಭಾರತದಾಗ ಅಂಥ ಯಾವ ಘಟನೆ ಇಲ್ಲ. ವಿಶೇಷವಾಗಿ ಇಂಥ ಘಟನೆ ಎಲ್ಲಿಯೂ, ಇಂಥ ಶಾಂತಿ ಇರುವಂಥ ದೇಶ ಎಲ್ಲಿಲ್ಲ. ವಿಶೇಷ ಅದಕ್ಕಾಗಿ ಹೇಳ್ತಾರೆ ಅಲ್ಲಮ ಇಕ್ಬಾಲ್, ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಅಂತ ಯಾವಾಗ ಈಗ ಹೇಳಿಲ್ಲ ಇದನ್ನು, ಸುಮಾರು 70-80 ವರ್ಷದಿಂದ ಹೇಳಿದಾರೆ. ನಮ್ಮ ದೇಶ ಇಡೀ ಜಗತ್ತಿನ್ಯಾಗ ಸರಿ, ಸಾರೆ ಜಹಾನ್ ಅಂದ್ರೆ ಇಡೀ ಜಗತ್ತಿನ್ಯಾಗ ನಮ್ಮದು ದೇಶ ಅಚ್ಚಾ ಮಾರ ಅಂತ ಎದಕ್ಕಂತಾರೆ, ಶ್ರೇಷ್ಠ ಅಂತ ನಮ್ದು ಅಂತ ಹೇಳಿ. ಆ ದಿಶೆಯಲ್ಲಿ ನಾವು ಎಲ್ಲರೂ ಕೂಡಿ ಕೆಲಸ ಈ ಮುಂದೆ ಬರುವ ಗಣಪತಿ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಒಳ್ಳೆ ರೀತಿಯಿಂದ ಎಲ್ಲ ಸಮುದಾಯದವರು ಕೂಡಿ ಆಚರಿಸು ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
ಒಂದ್ ಕಡೆ ಇರೋದ್ರಿಂದ
ಅದ್ರ ಸಲುವಾಗಿ ಒಮ್ಮೆ ನಾವು ಸರ್ವೆ ಮಾಡಿಸಿ ಒಮ್ಮೆ ಮಾಸ್ಟರ್ ಪ್ಲ್ಯಾನ್ ಮಾಡ್ಕೊಂಡು ಮಾಡುವುದು ಅದು ಎಲ್ಲರಿಗೂ ಸಮಾಧಾನ ಆಗುತ್ತೆ. ಈಗ ನಾವೇನಂದ್ರೆ ನಮ್ಮ ರಸ್ತೆ ತೆಗೆದುಬಿಟ್ಟು ಅದನ್ನ ತೆಗೀರಿ ಇದನ್ನ ತೆಗೀರಿ ಹಿಂಗೆ ಬರೋದು. ಆದರೂ ಸಹಿತ ಅದನ್ನ ಆ ಮಾಸ್ಟರ್ ಪ್ಲ್ಯಾನ್ ಬಗ್ಗೆ
ಅಲ್ಲಲ್ರಿ, ಒಂದ್ ಮನಿಯಿಂದ ತೊಂದರೆ ಆಗೋದ್ರಿಂದ ಅದನ್ನ ಒಂದ್ ತಗ್ಸ್ಲಾಕ್ ಏನ್ ತೊಂದ್ರೆ ಐತಂತ.
ಅದೇನೈತ್ರಿ ಮೊದ್ಲೇಗೆಲ್ಲ ಸರಳ ಇತ್ತ, ಗುದ್ದಾಡ್ಸಿ ಹಾಕಿ ಸ್ವಲ್ಪ ಸಮಸ್ಯೆ ಆಯ್ತು.
ಈಗ ಮೇನ್ ರೋಡ್ ಸರ ನೀವು ಪ್ಲಾನ್ ಮಾಡ್ರಿ, ಮೇನ್ ರೋಡ್ ನೋಡಿ ಸರ.
ಮೊದ್ಲೇಕ ಏನಿತ್ತು, ಒಬ್ಬ ಒಂದು ಫೂಟ್ ಬಿಟ್ಟಿರ್ಲಾರ ಮತ್ತೊಬ್ರು ಇನ್ನೊಬ್ರು 1 ಫೂಟ್ ಬರ್ತಾರ್ರಿ.
ಒಳಗಿನ ಗಲ್ಲಿ ಒಳಗಿನ ರೋಡ್ ಏನಾಗ್ಬಿಡ್ತೈತ್ರಿ, ಕೆಲವೊಬ್ಬರ ಫೈಟ್ ಮಾಡ್ತಾರ್ರಿ.
ಒಂದ್ ಫೂಟ್ ಒಬ್ರು ಬಂದಿರ್ಲಾರ ಇನ್ನೊಬ್ರು ಬರ್ತಾರೆ.
ನೀವು ಪುರಸಭೆಗೆ ಅರ್ಜಿ ಕೊಟ್ಟ ಕೆಲಸ ಹೋಗಿ ಕೆಲಸ ಅಲಿಗೇಷನ್ ಕೊಟ್ಟ ತೊಗೊಂಬಂದು ಕೊಡ್ತಾರೆ, ಮತ್ತು ರಾತ್ರಿ ರಾತ್ರಿ ಅಲ್ಲಿ ಕಟ್ ಕೆಲಸ ಮುಗಿಸಿ ಬಿಡ್ತಾರೆ.
ಅವ್ರು ನೋಡಿ ಅವ್ರು
ನೀವು ಒಬ್ಬ ಕೆಟ್ರೆ ಹೇಳೋದು
ಅದೇನೈತಿ ಈಗ ಕಟ್ಟು ಹಿಂಗೆ ಕಟ್ತಾರೆ ಅಂತ ಹೇಳಿದ್ರೆ ಅದನ್ನ ನಾವು ಸ್ಟಾಪ್ ಮಾಡಿಸ್ಬೋದು, 100% ಮಾಡ್ತೀವಿ ನಾವು ಪೊಲೀಸ್ ಇಲಾಖೆಯವ್ರು ಕೂಡಿ, ಅದ್ರಾಗ ಏನು ನೋ ಡೌಟ್ ಇಲ್ಲ.
ಒಂದು ನಾಲ್ಕೈದು ಸಿಚುವೇಶನ್ದಂಗೆ ಆಗೈತ್ರಿ ಸರ್. ವಾರ್ಡ್ ನಂಬರ್ 2ದೊಳಗೆ ಎರಡು ನಾಲ್ಕೈದು ಸಿಚುವೇಶನ್ದಂಗೆ ಆಗೈತ್ರಿ.
ಬಟ್ ಈ ಹಿಂದಿದ್ದು ತೆಗಿಯಕ್ಕೆ ಹೋದ್ರೆ ಏನಾಗ್ತೀವಿ, ಒಂದ್ ತೆಗೆದ್ರೆ ಎಲ್ಲರೂ ತೆಗೀರಿ.
ಇದೇನಾಗೈತ್ರಿ, ಮೇನ್ ರೋಡಿಗೆ ಐತಿ.
ಹಾಂ,
ಇಲ್ಲ, ಅದು ಒಂದ್ ಪಾಯಿಂಟ್ ಸರ್, ಒಂದ ಪಾಯಿಂಟ್ ರೀ. ಬಾಕಿ ಎಲ್ಲಿ ಸ್ಟಾಪ್ ಆಗುದಿಲ್ಲ ಸರ್. ಮೆರವಣಿಗೆ ಆತು, ಅದು ವಿಜೃಂಭಣೆ ಮಾಡ್ತೇವಲ್ರಿ, ಎಲ್ಲೂ ಸ್ಟಾಪ್ ಆಗುದಿಲ್ಲ ಸರ್. ಸರಿಯಾಗಿ ಸ್ಪೀಡ್ ಆಗೇ ಬರ್ತದೆ ಸರ್. ಒಂದ್ ಕಡೆ ಸ್ಟಾಪ್ ಆಗ್ತೈತ್ರಿ. ಇದನ್ನ ಒಂದ್ ನಿಮಿಷ ಸರ್.
ನೀವು ಸಾವ್ಕಾರ ಕೂಡಿ
ಇದನ್ನ ಏನ್ ಬಾಕ್ಸ್ ಇಳಿಸ್ರಿ, ಕಟೌಟ್ ಇಳಿಸ್ರಿ, ಟ್ರ್ಯಾಕ್ಟರ್ ಹಿಂತುವೋ ಮುಂತುವೋ, ಹಿಂದೊಂದು 100 ಜನ ಇರ್ತಾರ್ರಿ, ಮುಂದೊಂದು 100 ಜನ ಇರ್ತಾರೆ. ಸರಿ, ಕಲ್ ಹಚ್ಚು ಎಬಸು, ಇದು ಅದು ಒಂದ್ ಕಡೆ ಸರ್ 1 ಅವರ್ ಲೇಟ್ ಆಗ್ತೈತ್ರಿ ಪ್ರೊಸೆಷನ್ ಸರ್.
ಎಲ್ಲಿ ಬರ್ತದೆ?
ಇಲ್ಲ ಸರ್, ಮೇನ್
ನೀವು ಗೌಡ್ರು ಸಾವ್ಕಾರ ಕೂಡಿ
ಆಯ್ತು ಸರ್, ನೋಡ್ತೀವಿ.
ಹಾಂ ಸರ್.
ನಾವು ವಿಸಿಟ್ ಮಾಡ್ತೀವಿ, ನೀವು ಒಂದ್ ಸ್ವಲ್ಪ
ಇಲ್ಲ ಸರ್, ಇದನ್ನೊಂದು ನೀವ ವಿಸಿಟ್ ಮಾಡ್ರಿ ಸರ್ ಇದನ್ನ ಸ್ಪಾಟ್.
ಅಲ್ರಿ ಗೌಡ್ರ, ಅವ್ರು ಇನ್ನೊಬ್ರು ತೆಗ್ಯಾಕ್ ರೆಡಿ ಅದಾರ್ರಿ, ಅವ್ರು ಇನ್ನೊಬ್ರು ತೆಗಿಯೋಲ್ಲ ಅಂತ ಹೇಳ್ರಿ.
ಮತ್ತೆ ಅಪೋಸಿಟ್ ಅದಾವ ಸರ್ ಎರಡ್ರಿ.
ಒಬ್ರು ತೆಗ್ಯಾಕ್ ರೆಡಿ ಅದಾರ್ರಿ, ಅವ್ರು ಸರಿ ಹೊಡ್ರಿ ಅಂತಾರ್ರಿ ಅವ್ರು.
ಒಬ್ರ ಕಡೆ ತೆಗಿಯಾಕ ರೆಡಿ ಅದಾರ ಸರ್, ಅವರು ಮೀಡಿಯಾದಾರ ಅದಾರ್ರಿ. ಅವ ನೀವು ತೆಗಿತೇನಂದ್ರೆ ನೀವು ತಕೋರಿಪ್ಪ, ನನ್ ಮನಿ ಇಟ್ಟು ಕೆಡ್ರಿ ನೀವು ಅಂತನ್ರಿ ಅವ ಪಾಪ. ಒಂದ್ ಕಡೆ ಸರ್ ಇದನ್ ಮಾಡತ್ತಾರು, ಅದಕ್ಕೆ ಇವ್ರು ಕನ್ವಿನ್ಸ್ ಮಾಡಿ ಈ ಪ್ರೊಸೆಷನ್ ತೊಂದರೆ ಆಗತ್ತೈತಿ ಮತ್ತೆ.
ನೋಡು, ವಿಚಾರ ಮಾಡ. ಅದೇ ಅದನ್ನ ಯಾಕಂತಂದ್ರೆ ಈಗ ಏನ್ ಹೇಳಿದ್ರು, ಒಂದಕ್ಕೆ ನಾವಾಗಿನ ಲೀಗಲ್ ಆಕ್ಷನ್ ಮಾಡಿದ್ವಿ ಅಂದ್ರೆ ಎಲ್ಲದನ್ನು ಪ್ರಶ್ನೆ ಮಾಡ್ತಾರೆ.
ಕರೆಕ್ಟ್ ಸರ್, ಎಸ್, ಕನ್ವಿನ್ಸ್ ಮಾಡ್ಬೇಕು ಸರ್.
ಇದು ಹೆಂಗಂತಂದ್ರೆ ಕನ್ವಿನ್ಸ್ ಮಾಡೇ ಮಾಡುವಂಥದ್ದು. ಏನ ಆ ಮಟ್ಟಿಗೆ ನಾವು ಒಂದ್ಸರಿ ಮೀಟಿಂಗ್ ಅವ್ನ ಕರ್ಸೋಣ, ಸರಿ, ನಾವು ಮಾತಾಡ್ತೀವಿ.
ಎಸ್ ಸರ್, ಪ್ರೊಸೆಷನ್ ಇಲ್ಲಿ ಎಷ್ಟೋ ತೊಂದರೆ ಆಗತೈತಿ, ಬಾಕಿಯಲ್ಲಿ ತೊಂದರೆ ಆಗುತ್ತೆ.
ಇಲ್ಲ ಸರಿ,
ಅದು ಏನ್ ಸರ್, 1 ಫೂಟ್ ತಕೊಂಡ್ರೆ ಸಾಕ್ರಿ ಅವ್ರು, ಅಷ್ಟು ಮನಿನೂ ಏನ್ ಬ್ಯಾಡ್ರಿ. ಜಸ್ಟ್ ಒಂದ್ ಏನ್ ಸಜ್ಜಾ ಬಂದೈತಲ್ರಿ ಅದಷ್ಟ ಸರ್.
ಕರೀಶ್
ಹಾ,
ಸರಿ, ಕರೀಶ್
ಗಣಪತಿ 12ಕ್ಕೆ ಅದು ತೆಗ್ಸಿರೋ ಗಣಪತಿ 12ಕ್ಕೆ ಹೋಗೋ 10ಕ್ಕೆ.
ಮಾತಾಡ,
ಹತ್ತಕ್ಕೆ ಹೋಗ್ತಾವ ಸರ್ ಅವ್ರು. ಅಲ್ಲೇ ಒಂದ್ ತಾಸು ಲೇಟ್ ಆಗತೈತ್ರಿ ಪ್ರೊಸೆಷನ್.
ಕರೀಶ್ ಮಾತಾಡ. ಹಾಂ, ಈ ಗಣೇಶ ಸ್ಟಾರ್ಟ್ ಆಗುತ್ತೆ ಮೊದಲನೇ ಕರೆಸ್ತೀವಿ.
ಹಾ,
ಕರೀಶ್ ಅಂದ್ರೆ ನೋಡಿ ಮಾತಾಡಿ ಕನ್ವಿನ್ಸ್ ಮಾಡಿ ಮಾಡಕ್ ಪ್ರಯತ್ನ ಅಂತೂ ಮಾಡಿ.
ನೀವು ಊಟಿನ ಎಲ್ಲರೂ ಸುಮ್ಮ ಮಾಡ್ಬಿಡ್ತಾರೆ, ಅದಕ್ಕೆ ಹಂಗೆ ಆಗ್ತದೆ.
ಬೇಕಾದ್ರೆ ಕರೆಸಿ.
ಸಾವ್ಕಾರ ನಿಮ್ಮ 4 ಮಂದಿ
ಊಟಿನ ನಾವು ಕಟ್ಟಿನೂ ನೀನು ಕಟ್ಟು ನೀನು ಕಟ್ಟು ಅಂದ್ಬಿಡ್ತಾರೆ.
ಬರ್ಲಿ, ಇರ್ಲಿ, ಅದ್ರೊಳಗೆ ತಪ್ಪೇನಿದೆ? ಊರಿನ ವಿಚಾರಕ್ಕೆ ಸಂಬಂಧಪಟ್ಟ ಏನೋ ಒಂದು ನಾವು ಕೇಳಿದ್ರೆ
ಇಲ್ಲ ಇಲ್ಲ, ಅದೇನಿಲ್ಲ, ಕನ್ವಿನ್ಸ್ ಮಾಡೋಣ ಸರ್ ಎಲ್ಲಾರು ಕೂಡ ಹೇಳೋಣ.
ಹಿಂಗೆ ಆಗಿದ್ದು ಇದಾವ.
ಇಲ್ಲಿ ಕಾಮನ್ ಆಗಿ ಡಿಸ್ಕಷನ್ ಬಂದೈತಿ ಸ್ವಲ್ಪ ಏನು.
ಬಟ್ ಏನೋ ಒಬ್ಬರದ ಲೀಗಲ್ ಆಗಿ ತೆಗೆಸಾಕ ಸಮಸ್ಯೆ ಏನಂದಾರ, ಅಲ್ಲಿಂದ ತಕೊಂಡ್ ಬರ್ರಿ, ಇಲ್ಲಿಂದ ತಕೊಂಡ್ ಬರ್ರಿ ಅಂತ ಆಗ್ಲಾರ್ದ.
ಕರೆಕ್ಟ್ ಎಲ್ಲ ಹಂಗಾರ ಎಲ್ಲ ಬಿಲ್ಡ್ ಮಾಡಿ ಕಂಪ್ಲೀಟ್ ಮಾಡಿ ಬಿಟ್ಟಿದಾರ.
ಆಯ್ತು, ಅದನ್ನ ಕರೆದು ಮಾತಾಡೋದು ತೊಂದರೆ ಇಲ್ಲ, ಕರೆದು ಮಾತಾಡೋದು.
ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ಗಣೇಶ ಹಬ್ಬ ಮತ್ತು ಈದ್ ಮಿಲಾದನ್ನು ಯಾವ ರೀತಿ ಆಚರಿಸಬೇಕು ಮತ್ತು ಯಾವ ವಿಷಯಗಳನ್ನು ಮಾಡಬಾರ್ದಂತ ಸವಿಸ್ತಾರವಾಗಿ ಹೇಳಲಿಕ್ಕೆ ವೈಯಕ್ತಿಕವಾಗಿ ಅದು ನೆರೆದಂಥ ಜನರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಠಾಣೆಯ PSR ಆದಂಥ ಧರ್ಮಡ್ ಸರ್ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ಅವರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಇಲಾಖೆ ಪರವಾಗಿ ಕೂಡ ಮತ್ತು ನೆರೆದಂಥ ಜನರ ಪರವಾಗಿ ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿ ಎಲಿಗಾರ ಸರ್ಕಾರ ಕೂಡ ನಮ್ಮ ಇಲಾಖೆಯಿಂದ ಅವರಿಗೆ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್. ಒಂದು.
ಶ್ರೀ ಪಂಚಲಿಂಗೇಶ್ವರನ ಮನದಲ್ಲಿ ನೆನೆಯುತ್ತಾ, ಅದೇ ರೀತಿಯಾಗಿ ಇವತ್ತಿನ ದಿನ ಶಾಂತಿ ಮುನವಳ್ಳಿಯ ಶಾಂತಿ ಸಭೆಗೆ ಆಗಮಿಸಿದಂಥ ನಮ್ಮ ಚಿದಂಬರ DSP ಸಾಹೇಬರು ಹಾಗೂ ನಮ್ಮ ಸವದತ್ತಿಯ CPI sir ಆದಂಥ ಧರ್ಮಟಿ ಸರ್ ಅವರು.